ಹೈ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ ಸೆಕೆಂಡ್ ಪಿ ಯು ಸಿ ಪೂರಕ ಪರೀಕ್ಷೆ ಮೂರನೇ ಒಂದು ಪೂರಕ ಪರೀಕ್ಷೆಗೆ ಸಂಬಂಧಪಡುವಂತ ವ್ಯವಹಾರ ಅಧ್ಯಯನ ಬಿಸ್ನೆಸ್ ಸ್ಟಡಿಗೆ ಸಂಬಂಧಪಡುವಂತ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ ನಿಮ್ಮ ಸರ್ಸ್ಗಳು ಕ್ಯೂರೋ ನೋಟ್ಸ್ ನೋಟ್ಸ್ ಕೊಟ್ಟಿರ್ಬೋದು ಬಟ್ ಅದ್ರ ಜೊತೆಗೆ ಇದರಲ್ಲಿ ಇರುವಂತಹ ಕ್ವಶನ್ಸ್ ಗಳನ್ನು ಓದೋದ್ರಿಂದ ನಿಮಗೆ ಅಬೌವ್ ಸಿಕ್ಸ್ಟಿ ಮಾರ್ಕ್ಸ್ ಬಂದೇ ಬರ್ತದೆ ಬನ್ನಿ ಹಾಗಾದ್ರೆ ಒಂದೊಂದು ಟಾಪಿಕ್ ಮೇಲೆ ಯಾವ ಯಾವ ಒಂದು ಇಂಪಾರ್ಟೆಂಟ್ ಕ್ವಶನ್ಸ್ ಬರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ ವಿತ್ ಆನ್ಸರ್ ಕೂಡ ಕೊಡ್ತಾ ಇದ್ದೇನೆ ನೋಡಿ ಬಿಸ್ನೆಸ್ ಎನ್ವೈರ್ಮೆಂಟ್ ಇದೆ ಅಲ್ವಾ ಇಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಬರುತ್ತೆ ನೋಡಿ Identify the business of environment and write the explanation ಅಂತ ಬರುತ್ತೆ ಇಲ್ಲಿ first point and second point and ಇವೆಲ್ಲ ಕೂಡ ಬರ್ತದೆ ಓಕೆ ಇಷ್ಟು ಪಾಯಿಂಟ್ಸ್ಗಳು ಬರ್ತದೆ ಇದಕ್ಕೆ third point four point five point next ಇನ್ನೊಂದು ಇದಕ್ಕೆ ರಿಲೇಟೆಡ್ ಇರೋದು ಬರುತ್ತೆ only identify the dimension of business environment ಅಂತ ಬರುತ್ತೆ ಇದೊಂದು ಕೂಡ ತುಂಬಾ important next staffing chapter hots questions ಇದು ಓಕೆ ಈ ಒಂದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಒಂದು ಪ್ರಶ್ನೆ ಇದೆ ಇದಕ್ಕೆ ನೋಡಿದೆ ಇದು ಏನ್ ತೊಂದರೆ ಇಲ್ಲ ಏಟ್ ಮಾರ್ಕ್ಸ್ ಕ್ವಶನ್ಸ್ ಇದು nature and significance of management ಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಪ್ರಶ್ನೆ ತುಂಬಾ important Explain the characteristics or features of management ಗೆ ಈ ಒಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಇರುತ್ತೆ ಓಕೆ ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ಇದಕ್ಕೆ Management is considered to be both and art and science explain ಈ ಒಂದು ಪ್ರಶ್ನೆ ಕೂಡ ಬರುತ್ತೆ ಓಕೆನಾ ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದು very very important it is very very important what is management draw the diagram of levels of management explain with example ಇದು ಕೂಡ ತುಂಬಾ important okay you must read this one and next with explain also I gave already next define coordination explain the characteristic coordination ಇದೊಂದು ಕೂಡ ಚೆನ್ನಾಗಿ ಸ್ಟಡಿ ಮಾಡ್ಕೊಳ್ಳಿ ಓಕೆ ನೆಕ್ಸ್ಟ್ ಈ ಸ್ಟಾಫಿಂಗ್ ಗೆ ಸಂಬಂಧಪಟ್ಟ ಹಾಗೆ ಸ್ಟಾಫಿಂಗ್ ಗೆ ಸಂಬಂಧಪಟ್ಟ ಹಾಗೆ ತುಂಬಾ most important explain the staffing process ಅಂತ ಇರುತ್ತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದೊಂದು ಕ್ವಶನ್ ಓದ್ಕೊಳ್ಳಿ okay short cut C R E S P ಅಂತಾನು ಕೇಳ್ತಾರೆ ಓಕೆನಾ ನೆಕ್ಸ್ಟ್ ಇದೊಂದು ಆ, ಇದಕ್ಕೆ ಮಿನಿಮಮ್ ಏಟ್ ಪಾಯಿಂಟ್ಸ್ ಗಳು ಇದಾವೆ ಓಕೆ ಅದೊಂದು ಓದ್ಕೊಳ್ಳಿ ನೆಕ್ಸ್ಟ್ ಇನ್ನೊಂದು ಇದೊಂದು ಕೇಳ್ತಾರೆ Explain the four methods of on the job and off the job training methods ಇದಕ್ಕೆ ಸಂಬಂಧಪಟ್ಟ ಹಾಗೆ ಟೋಟಲ್ ಒಂದು one two three four five almost ಕ್ವಶನ್ಸ್ಗಳು ಬರ್ತದೆ ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವ್ದಂದ್ರೆ ಡೈರೆಕ್ಟಿಂಗ್ ಬರುತ್ತೆ. Explain the part principles of directing ಬರುತ್ತೆ. ಇಲ್ಲಿ ಇಂಪಾರ್ಟೆಂಟ್ ಎಂಟು ಪಾಯಿಂಟ್ಸ್ಗಳು ಇದಾವೆ. ಡೈರೆಕ್ಟಿಂಗ್ ಇದಕ್ಕೊಂದು ಸಂಬಂಧಪಟ್ಟ ಹಾಗೆ ಒಂದು ಕ್ವಶನ್ ಬರುತ್ತೆ. Explain the principles of directing ಅಂತ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕ್ವಶನ್ ಬರುತ್ತೆ. ನೆಕ್ಸ್ಟ್ ಇನ್ನೊಂದು explain any four financial and non financial incentives ಅಂತ ಇದೊಂದು ಪ್ರಶ್ನೆ ಬರುತ್ತೆ. ಓಕೆ, ಇಷ್ಟು ಪ್ರಶ್ನೆಗಳು ಬರ್ತದೆ. ಓಕೆನಾ? ನೆಕ್ಸ್ಟ್ ಆರ್ಗನೈಸಿಂಗ್, ಆರ್ಗನೈಸಿಂಗ್ ಗೆ ಸಂಬಂಧಪಟ್ಟ ಹಾಗೆ ಇದೊಂದು ಪ್ರಶ್ನೆ ಬರುತ್ತೆ. ಯಾವ್ದಪ್ಪ ಅಂದ್ರೆ give the meaning or define organizing and explain the importance of organizing, ಇದೊಂದು ಪ್ರಶ್ನೆ ಬರುತ್ತೆ. ಏಳು ಟೋಟಲ್ ಏಳು ಪ್ರಶ್ನೆಗಳು ಇದಾವೆ. ಇವು ಏಳು ಕೂಡ ನೀವು ಸರಿಯಾಗಿ ಸ್ಟಡಿ ಮಾಡಬೇಕು. Okay, next marketing, explain any eight functions of marketing ಇದೆ. ಇಲ್ಲೂ ಕೂಡ ಟೋಟಲ್ ಒಂಬತ್ತು ಪಾಯಿಂಟ್ಸ್ಗಳು ಇದಾವೆ. ಓಕೆನಾ? ಇವು ಕೂಡ ತುಂಬಾ important. Next explain the merits and objections of advertising, ಇದು ಒಂದು ಕೂಡ ತುಂಬಾ ಇಂಪಾರ್ಟೆಂಟ್, ಓದ್ಕೊಳ್ಳಿ. ನೆಕ್ಸ್ಟ್ ಈ ಒಂದು ಟಾಪಿಕ್ ಸಂಬಂಧಪಟ್ಟಂಗೆ ಫೋರ್ ಮಾರ್ಕ್ಸ್ ಕ್ವಶನ್ಸ್ ಇದೆ with explanations. Explain any four rights of consumers ಅಂತ ಇದೆ. ಇದು ಒಂದು ಈ ಕ್ವಶನ್ ತುಂಬಾ ಇಂಪಾರ್ಟೆಂಟ್, ನಾಲ್ಕು ಪಾಯಿಂಟ್ಸ್ ಬರುತ್ತೆ. ಓಕೆ, ನೆಕ್ಸ್ಟ್ ಕಂಟ್ರೋಲಿಂಗ್ ಗೆ ಈ ಒಂದು ಟಾಪಿಕ್ ಗೆ ಸಂಬಂಧಪಟ್ಟ ಹಾಗೆ ಇದೊಂದು ಕ್ವಶನ್ ಓದ್ಕೊಳ್ಳಿ. Good control system helps an organization in many ways, ಇದೊಂದು ಕ್ವಶನ್ ಓದ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ಇನ್ನೊಂದು ಇದೊಂದು ಕ್ವಶನ್ ಓದ್ಕೊಂಡ್ಬಿಟ್ಟು ಸಾಕು. Explain the first four steps in controlling the process, ಇದರಲ್ಲೂ ಕೂಡ ಟೋಟಲ್ ಆಗಿ ಆ ಐದು ಪಾಯಿಂಟ್ಸ್ ಗಳಿದಾವೆ, ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಿಸ್ನೆಸ್ ಎನ್ವೈರ್ಮೆಂಟ್ ಗೆ ಸಂಬಂಧಪಟ್ಟ ಹಾಗೆ ಇದಕ್ಕೆ ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಒಂದು ಪ್ರಶ್ನೆ ಬರುತ್ತೆ. ಯಾವುದು ಅಂದ್ರೆ ಇದು explain any four importance of business environment or explain any four points to explain how important the understanding of business environment of managers. ಇದು ಒಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ, ಓದ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರಿನ್ಸಿಪಲ್ಸ್ ಆಫ್ ಮ್ಯಾನೇಜ್ಮೆಂಟ್ ಗೆ ಸಂಬಂಧಪಟ್ಟ ಹಾಗೆ ಇದೊಂದು ಪ್ರಶ್ನೆ ಓದ್ಕೊಳ್ಳಿ. Explain the principles of management contributed by F W Taylor, ಇದಕ್ಕೆ ಬರುತ್ತೆ. Next Taylor. Next, what are the four aspects of work study techniques of scientific management developed by Taylor, ಇದಕ್ಕೆ ಕೂಡ ಇದು ಕೂಡ ಇಂಪಾರ್ಟೆಂಟ್. ನೆಕ್ಸ್ಟ್ ಸ್ಟಾಫಿಂಗ್ ಸಂಬಂಧಪಟ್ಟ ಹಾಗೆ ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ಪ್ಲಾನಿಂಗ್ ಗೆ ಸಂಬಂಧಪಟ್ಟ ಹಾಗೆ ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ಪ್ರಿನ್ಸಿಪಲ್ಸ್ ಆಫ್ ಮ್ಯಾನೇಜ್ಮೆಂಟ್ ಗೆ ಸಂಬಂಧಪಟ್ಟ ಹಾಗೆ ಇದೊಂದು ಪ್ರಶ್ನೆ ಸ್ಟಡಿ ಮಾಡ್ಕೊಳ್ಳಿ. ಓಕೆನಾ?
ಮಾರ್ಕೆಟಿಂಗ್ ಸಂಬಂಧಪಟ್ಟ ಹಾಗೆ ಇದೊಂದು ಪ್ರಶ್ನೆ, explain the elements of the marketing mix ಅಂತ ಕೇಳ್ತಾರೆ. ಇದಕ್ಕೂ ಕೂಡ ನಾಲ್ಕು ಪಾಯಿಂಟ್ಸ್ ಗಳಿದಾವೆ, ಇದನ್ನು ಸರಿಯಾಗಿ ಸ್ಟಡಿ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಬಿಸ್ನೆಸ್ ಟೂ ಮಾರ್ಕ್ಸ್ ಗೆ ಸಂಬಂಧಪಟ್ಟ ಹಾಗೆ ನೇಚರ್ ಅಂಡ್ ಸಿಗ್ನಿಫಿಕೆನ್ಸ್ ಆಫ್ ಮ್ಯಾನೇಜ್ಮೆಂಟ್ ಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಇದೊಂದು ಪ್ರಶ್ನೆ ಬರುತ್ತೆ. ಯಾಕಂದ್ರೆ ಇದೊಂದು ಪ್ರಶ್ನೆ ಬರುತ್ತೆ, ಆಲ್ರೆಡಿ ಇದನ್ನು ಕೇಳಿದಾರೆ, ಇದೊಂದು ಪ್ರಶ್ನೆ ಬರುತ್ತೆ. ಇವು ಮೂರು ಪ್ರಶ್ನೆ ಸರಿಯಾಗಿ ಸ್ಟಡಿ ಮಾಡ್ಕೊಳ್ರಿ. ಇದರಲ್ಲಿ ಬಂದ್ಬಿಟ್ಟು ಇದೊಂದು ಪ್ರಶ್ನೆ ಫಸ್ಟ್ ಒನ್, ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಇದೊಂದು ಪ್ರಶ್ನೆ ಅಂಡ್ ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಇಂಪಾರ್ಟೆಂಟ್ ಯಾವುದು ಅಂದ್ರೆ ಇದೊಂದು ಪ್ರಶ್ನೆ, give the meaning of mental relation and ಇದೊಂದು ಏಟ್ತ್ ಒನ್, ಇವು ಇಷ್ಟು ಓದ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಪ್ಲಾನಿಂಗ್ ಒಳಗಡೆ ತುಂಬಾ ಇಂಪಾರ್ಟೆಂಟ್ ಇದೊಂದು ಸೆಕೆಂಡ್ ಕ್ವಶನ್ ಒಂದು ಓದ್ಕೊಳ್ಳಿ ಅಂಡ್ ಥರ್ಡ್ ಕ್ವಶನ್ ಒಂದು ಓದ್ಕೊಳ್ಳಿ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು sixth and seventh question study ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಯಾವುದು ಅಂದ್ರೆ ಆರ್ಗನೈಸಿಂಗ್ ಗೆ ಸಂಬಂಧಪಟ್ಟ ಹಾಗೆ ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದೊಂದು ಸೆಕೆಂಡ್ ಕ್ವಶನ್ ಒಂದು ಓದ್ಕೊಳ್ಳಿ ಅಂಡ್ ನೆಕ್ಸ್ಟ್ ಥರ್ಡ್ ಕ್ವಶನ್ ಒಂದು ಓದ್ಕೊಳ್ಳಿ, ಫೋರ್ತ್ ಕ್ವಶನ್ ಒಂದು ಓದ್ಕೊಳ್ಳಿ. ಇದು ಟೂ ಮಾರ್ಕ್ಸ್ ಕ್ವಶನ್ಸ್ ಗಳು ತುಂಬಾ ಇಂಪಾರ್ಟೆಂಟ್ ಇರ್ತವೆ. ಓಕೆನಾ? ಇಷ್ಟ ಆದ್ಮೇಲೆ ನೆಕ್ಸ್ಟ್ ಸ್ಟಾಫಿಂಗ್ ಗೆ ಸಂಬಂಧಪಟ್ಟ ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಥರ್ಡ್ ಕ್ವಶನ್ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಫಿಫ್ತ್ ಕ್ವಶನ್ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆ, ಇಷ್ಟು ಓದ್ಕೊಳ್ಬೇಕು. ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಬಂದ್ಬಿಟ್ಟು sixteenth question and thirteenth question ಎರಡು ಕ್ವಶನ್ಸ್ ಗಳನ್ನು ಓದ್ಕೊಳ್ಳಿ. ನೆಕ್ಸ್ಟ್ ಡೈರೆಕ್ಟಿಂಗ್ ಕ್ವಶನ್ಸ್ ಇಂಪಾರ್ಟೆಂಟ್ ಯಾವುದು ಅಂದ್ರೆ third questions and fourth questions ಎರಡು ಕೂಡ ತುಂಬಾ ಇಂಪಾರ್ಟೆಂಟ್ ಕ್ವಶನ್ಸ್ ಇದಾವೆ. ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಬಂದ್ಬಿಟ್ಟು ten question, question number ten ಒಂದಿದೆ. ನೆಕ್ಸ್ಟ್ ಕಂಟ್ರೋಲಿಂಗ್ ಕಂಟ್ರೋಲಿಂಗ್ ಗೆ ಸಂಬಂಧಪಟ್ಟ ಹಾಗೆ question number two and question number three question ಓದ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಏನಂತಂದ್ರೆ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಗೆ ಕ್ವಶನ್ ನಂಬರ್ ಟೂ ಒಂದು ಓದ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ಕ್ವಶನ್ ನಂಬರ್ ತ್ರೀ ಒಂದು ಓದ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಅಪ್ಪ ಅಂದ್ರೆ ಇದೊಂದು ಬರುತ್ತೆ, twelve questions, question number twelve ಒಂದು ಬರ್ತದೆ. ನೆಕ್ಸ್ಟ್ ಮಾರ್ಕೆಟಿಂಗ್ ಗೆ ಸಂಬಂಧಪಟ್ಟ ಹಾಗೆ most important question number five and question number six ಇವು ಎರಡು ಓದ್ಕೊಂಡ್ರೆ ಸಾಕು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಬಂದೇ ಬರುತ್ತೆ ನಿಮ್ಗೆ, ಯಾವುದು ಅಪ್ಪ ಅಂದ್ರೆ ಇದೊಂದು ಕ್ವಶನ್ ನಂಬರ್ ಫಿಫ್ಟೀನ್ ಒಂದು ಓದ್ಕೊಳ್ಳಿ, ಕ್ವಶನ್ ನಂಬರ್ ಸಿಕ್ಸ್ಟೀನ್ ಒಂದು ಓದ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಗೆ ಸಂಬಂಧಪಟ್ಟ ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದೊಂದು ಫೋರ್ತ್ ಅಂಡ್ ಫಿಫ್ತ್ ಕ್ವಶನ್ ಒಂದು ಓದ್ಕೊಳ್ಳಿ. ಓಕೆನಾ? Next second question state any two reasons to ಇದೊಂದು ಓದ್ಕೊಳ್ಳಿ. ಓಕೆನಾ? ಇಷ್ಟು ಓದ್ಕೊಂಡ್ರೆ ಸಾಕು. And next nature and significance of management ಗೆ ಸಂಬಂಧಪಟ್ಟ ಹಾಗೆ ಇವೆಲ್ಲ ಓದ್ಕೊಳ್ಳಿ. ಸ್ಟಾಫಿಂಗ್ ಕೂಡ ಒನ್ ಮಾರ್ಕ್ಸ್ ಇಂದು ಇವೆಲ್ಲವೂ ಕೂಡ ಓದ್ಕೊಳ್ಬೇಕಾಗತ್ತೆ ನೀವು. ಒನ್ ಮಾರ್ಕ್ಸ್ ಯಾವ್ದು ಬೇಕಾದ್ರೂ ಕೂಡ ಬರ್ಬೋದು ಒನ್ ಮಾರ್ಕ್ಸ್ ಗೆ ಕ್ವಶನ್ಸ್ ಗಳಿಗೆ. ಓಕೆ, ಇಷ್ಟು ನಿಮ್ಮ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸ್ಟಾಟ್ ಸ್ಟ್ಯಾಟ್ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕ್ವಶನ್ಸ್ಗಳನ್ನು ಕೊಡ್ತಾ ಇದ್ದೇನೆ. ಆಲ್ ಸಬ್ಜೆಕ್ಟ್ ಕೂಡ ನನ್ನ ಒಂದು ಚಾನಲ್ ಅಲ್ಲಿ ಇದೆ. ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡ್ತಾ ಇರಿ. Okay, thank you friends.